ಸರ್ ನಮಸ್ಕಾರ. ಈ ರಾಜ್ಯದ ನಾಗರಿಕವಾಗಿ ನಾನು ನಮ್ಮ ಘನತೆವೆತ್ತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರಿಗೆ ತಿಳಿಯಪಡಿಸುವುದೇನೆಂದರೆ, ಇವತ್ತು ನಮ್ಮ ಬಿಲ್ಡಿಂಗ್ ಕಟ್ತಾ ಇದ್ದೀವಿ, ನಮ್ಮ ಕರೆಂಟ್ ಕೊಡಲಿಲ್ಲ, ಏನೂ ಕೊಟ್ಟಿಲ್ಲ. ಈಗ ಇವತ್ತು ಬಂದು ನಾವು KERC chairman ಆದಂಥ ರವಿಕುಮಾರ್ ಅವ್ರನ್ನ ಕೇಳಿದ್ವಿ. ಕೇಳಿದ್ಕೆ ಅವರು ನಿಮ್ಮ ಸರ್ಕಾರದ ಕಡೆ ಬೆಳ್ ತೋರಿಸ್ತಾ ಇದ್ದಾರೆ, ಸರ್ಕಾರ ಇನ್ನೊಬ್ಬರ ಕಡೆ ಬೆಳ್ ತೋರಿಸ್ತಾರೆ. ಇದು ಟೋಟಲ್ ಆಗಿ ಇದು ಹೈ ರೈಸ್ ಬಿಲ್ಡಿಂಗ್, ದೊಡ್ಡ ದೊಡ್ಡ ಬಿಲ್ಡರ್ಸ್ಗಳು ಲಾಬಿ ಮಾಡಿ ಸಣ್ಣ ಪುಟ್ಟದವ್ರಿಗೆ ತೊಂದರೆ ಕೊಡ್ಬೇಕಂತಾನೆ ಮಾಡಿರೋದು ಈ ಕಾನೂನು. ಇದು ಯಾವುದೇ ರೀತಿ ಕಾನೂನು ಇದ್ರೂ ನೀವು ದಯಮಾಡಿ ಆ ಕಾನೂನು ತೆಗಿಬೇಕಾಗಿ ನಾವು ನಿಮಗೆ ಕೇಳ್ಕೊಳ್ತೀವಿ. ಇದು ನೀವು ಬರೀ ಬಿಲ್ಡರ್ಸ್ಗಳಿಗೋಸ್ಕರ ಮಾಡಿರೋದು ಅಂತ ಇವಾಗ ನಮ್ಗೆ ಇವಾಗ ಎಲ್ಲ ಗೊತ್ತಾಗ್ತದೆ. ಇಷ್ಟು ದಿವಸ supreme court order, supreme court order ಅಂತ ಹೇಳ್ತಾ ಇದ್ವಿ. ಯಾವುದೇ ಸ್ಟೇಟಲ್ಲಿ ಇಲ್ದಿರೋ ಆರ್ಡ್ರು ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಮಾತ್ರ ಇಂಪ್ಲಿಮೆಂಟ್ ಮಾಡಿದ್ರ. ಇದು ಉದ್ದೇಶ ಏನು ಅಂತ ದಯವಿಟ್ಟು ನೀವು ಪಬ್ಲಿಕ್ ತಿಳಿಸ್ಬೇಕು.
ಸರ್, ಈ ದಿನ ಒಬ್ಬ ಈ ಕರ್ನಾಟಕ ರಾಜ್ಯದ ನಾಗರಿಕನಾಗಿ ಈ ಮೂಲಕ ನಮ್ಮ ರಾಜ್ಯದ ಘನತೆಯುತ ಮುಖ್ಯಮಂತ್ರಿಗಳಂತ ಶ್ರೀ ಸಿದ್ದರಾಮಯ್ಯನವರಲ್ಲಿ ಬೇಡ್ಕೊಳ್ಳೋದೇನಪ್ಪ ಅಂತಂದ್ರೆ, ನಮಗೆ ಬಹಳ ಕಷ್ಟ ಆಗ್ತಿದೆ ಸರ್. ಈ ಒಂದು ಕಳೆದ 5 ತಿಂಗಳಿಂದ ನೀವು ವಿದ್ಯುತ್ ಸಂಪರ್ಕಗಳನ್ನ ಕೊಡದೇನೆ ಯಾವುದೋ ಶ್ರೀಮಂತನಿಗೆ ಜ್ವರ ಬಂದ್ರೆ ಬಡವನಿಗೆ ಇಂಜೆಕ್ಷನ್ ಹಾಕೋ ತರ ನೀವು ಯಾವುದೋ ದೊಡ್ಡ ದೊಡ್ಡವ್ರ ಸಮಸ್ಯೆ ಮಾಡ್ಕೊಂಡಿದ್ದಕ್ಕೆ ನಮ್ಮಂತ ಬಡ ಜನಗಳಿಗೆ ನೀವು ವಿದ್ಯುತ್ ಕೊಡದೇನೆ ಮನೆ ಕಟ್ಕೊಂಡು ಕತ್ಲೆಯಲ್ಲಿ ಇರಿಸಿರೋದು ಬಹಳ ಅನ್ಯಾಯ ಇದೆ ಸರ್. ತಮಗೆ ಯಾಕೆ ನಮ್ಮ ಕೂಗು ಹಲವಾರು ಬಾರಿ ಕೇಳಿದ್ರು ಕೂಡ ನಮ್ಮ ಕೂಗು ನಿಮ್ಗೆ ಯಾಕೆ ಕೇಳಿಸ್ತಿಲ್ಲ? ನೀವು ಯಾಕೆ ಕೇಳಿಸ್ತಿರೋ ರೀತಿ ಇದ್ದೀರಿ? ಯಾಕೆ ಇದ್ರ ಬಗ್ಗೆ ನೀವು ಪ್ರಯತ್ನ ಮಾಡಿ ಈಗ ನಾವೇನ್ ಮನೆಗಳು ಕಟ್ಕೊಂಡಿದ್ದೀವಿ, ಕಟ್ಕೊಂಡಿರೋ ಜನಗಳಿಗೆ ನೀವು ವಿದ್ಯುತ್ ಕೊಡೋ ಕೆಲಸ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳು ಈ ನಿಮ್ಮ ರಾಜ್ಯದ ಈ ಬಡ ಜನಗಳ ಕಷ್ಟನ ಅರ್ಥ ಮಾಡ್ಕೊಂಡು ಅವ್ರ ಕಷ್ಟ ಪರಿಹರಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಏನು ಇವತ್ತು KERCಗೆ ನಾವು ಬಂದಿದ್ದೀವಿ ಅಂದ್ರೆ ಒಂದು ಲೆಟರ್ ಕೊಡೋದ್ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಏನು ಇವತ್ತು KERC ಒಂದು ಲೆಟರ್ನ ತಗೊಂಡು ಸುಪ್ರೀಂ ಕೋರ್ಟ್ ಆದೇಶನ ಜಾರಿಗೆ ಮಾಡಿ ಅಂತ ಹೇಳ್ತಾ ಇದೆ. ಅದೇ KERC ಹೇಳ್ತಾ ಇದೆ 10th amendment ಅಲ್ಲಿ ಏನು OCCC ಬೇಕಾಗಿಲ್ಲ ಅಂತ ಹೇಳ್ತಾ ಇದೆ. ಆದ್ರೆ ಇವರು ಮನ ಇಚ್ಛೆಯಂತೆ ಬಿಲ್ಡರ್ಸ್ ಸಪೋರ್ಟ್ಗೋಸ್ಕರ ಇವರು OCCCನ ಜಾರಿಗೆ ಮಾಡಿದ್ದಾರೆ. ಆದ್ರೆ ಇಂಧನ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಇದೆಲ್ಲ ಮನದಲ್ಲಿ ಇಟ್ಕೊಂಡು ಸ್ವಲ್ಪ ಕಾನೂನುಗಳು ಏನು ಶಾಸನ ಸಭೆಯಲ್ಲಿ ಮತ್ತೆ ಕಾರ್ಯಾಂಗದಲ್ಲಿ ಹದಗೆಟ್ಟಾಗ ಕಾನೂನು ವ್ಯಾಪ್ತಿ ಒಳಪಡುತ್ತೆ. ಆದ್ರೆ ಇವರು ಒಂದು ಶಾಸಕಾಂಗ ಸಭೆಯಲ್ಲಿ 10th amendment ನ ತಿದ್ದುಪಡಿ ಮಾಡ್ದೇನೆ ಏಕರಸಿ ಜಾರಿಗೆ ಮಾಡಿ ಸಣ್ಣ ಪುಟ್ಟ ಬಡವರಿಗೆ, ಸಣ್ಣ ಪುಟ್ಟವ್ರಿಗೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಇದು ಒಂದು ಏಕರೀತಿ ಧೋರಣೆ ಅನಿಸ್ತಾ ಇದೆ. ಈ ಹಿಂದೆ ಅವಧಿಯಲ್ಲೆಲ್ಲಾನು ಮನೆ ಕಟ್ಕೊಳ್ಳಿ, ಓಸಿ ಬೇಡ ಅಂತ ಹೇಳಿದವರು ಈಗ ಓಸಿ ಬೇಕು ಅಂತ ಹೇಳ್ತಾ ಇದಾರೆ. ಒಂದು ಕಣ್ಣಿಗೆ ಬೆಣ್ಣೆ, ಈ ಕಡೆ ಸುಣ್ಣ ಇಟ್ಬಿಟ್ಟು ಯಾವ ರೀತಿ ನೋಡ್ತಾ ಇದೆ ಅಂದ್ರೆ ಸರ್ಕಾರ ಇವತ್ತು ಎಲ್ಲ ಸಣ್ಣ ಪುಟ್ಟವ್ರಿಗೆ ತೊಂದರೆ ಆಗ್ತಾ ಇದೆ ಇದರಿಂದ.
ಸರ್, ಇವಾಗ ನೀವೇನ್ ಮನೆ ಕಟ್ಟಿದ್ದೀರಾ?
ಸರ್, ಈಗ ನಾವು ಮನೆ ಕಟ್ಬೇಕು ಅಂತ ರೆಡಿ ಮಾಡ್ಕೊಂತ ಇದ್ರು ಯಾವುದೇ ರೀತಿ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಹಳೆ ಕಾನೂನಿಗೆ ಹೋಗ್ಬೇಕು, ಹೊಸ ಕಾನೂನಿಗೆ ಬರ್ಬೇಕು, ಈ ಯಾವ ಕಾನೂನು ಜಾರಿಗೆ ಆಗುತ್ತೆ ಅನ್ನೋದು ನಮ್ಗೆ ದಿಕ್ಕು ತೋಚ್ತಾ ಇಲ್ಲ. ಅದರಿಂದ ಯಾವ ರೀತಿ ನಾವು ಮನೆ ಕಟ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಈ ವಿಚಾರದಲ್ಲಿ.
ಸರ್, ಇವಾಗ ನೀವು ಸೈಟ್ ತಗೊಳ್ಳೋವಾಗ ದುಡ್ಡೆಲ್ಲ ಕಟ್ಟಿದ್ರಾ?
ಈಗ ಸೈಟ್ ತಗೊಳೋವಾಗ ದುಡ್ಡೆಲ್ಲ ಪೇಮೆಂಟ್ ಮಾಡಿದೀವಿ, ಎಲ್ಲ ಕಟ್ಟಿದೀವಿ.
ರಿಜಿಸ್ಟ್ರೇಷನ್ ಫೀಸು.
ಆದ್ರೆ ಈಗ ಹೋದ್ರೆ ಒಂದೊಂದು ಕಾನೂನು ಹೇಳುತ್ತೆ, ರೆವಿನ್ಯೂ ಸೈಟ್ ಕೊಡಲ್ಲ ಅಂತ ಹೇಳ್ತದೆ, ಇನ್ನೊಂದು ಈ ಖಾತೆ ಕೊಡಲ್ಲ ಅಂತಾರೆ. ಎ ಖಾತೆನೇ ಮಾಡಿಸಿರೋಂಥ ಸೈಟ್ಗಳು ಮತ್ತೆ ಇವೆಲ್ಲನೂ ಈ ಹಿಂದೆ ಅವಧಿಯಲ್ಲಿ ಯಾಕೆ ಬಿಟ್ರಿ ಇವರು ಈ ಖಾತೆಗಳಿಗೆಲ್ಲ? ಇವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಅವೆಲ್ಲ ಅಮೌಂಟ್ಮೆಂಟ್ ಮಾಡಿದ್ರು ಇವರೇ ಸರ್ಕಾರ ಬೇಡ OCCC ತೆಗ್ದಾಕಿ ಅಂತ ಹೇಳ್ಬಿಟ್ಟು. ಈಗ ಮತ್ತೆ ಸೈಟ್ ತೆಗ್ದಿರೋರ್ಗೆ ರೆವಿನ್ಯೂ ಸೈಟ್ಗೆ OC ಬೇಕು, CC ಬೇಕು ಅಂದ್ರೆ ಆ ಕಾನೂನಾತ್ಮಕವಾಗಿ ಯಾವುದೇ ರೀತಿ ಬದಲಾವಣೆ ಮಾಡಕ್ ಆಗ್ತಾ ಇಲ್ಲ. DK Shivakumar ಅವ್ರು ಹೇಳ್ತಾ ಇದಾರೆ ನಂಬಿಕೆ ನಕ್ಷೆ ಕೊಡಿ ಅಂತ. ನಂಬಿಕೆ ನಕ್ಷೆಗೆ ಅಪ್ಲೈ ಮಾಡಿದಾಗ ಏನಾಗುತ್ತಂದ್ರೆ ಅವ್ರೇನ್ ಹೇಳ್ತಾರೆ, DC conversion ಕೇಳ್ತಾರೆ, ಮತ್ತೆ ಬಯಪ್ಪ ಪ್ಲಾನ್ಗಳು ಸಂಬಂಧಪಟ್ಟ ಇಲಾಖೆಗಳಿಂದ ಪ್ಲಾನ್ ಅಪ್ರೂವಲ್ಸ್ ಎಲ್ಲ ಕೇಳ್ತಾರೆ. ಹಲವಾರು ದಾಖಲೆಗಳನ್ನ ಸಪೋರ್ಟಿಂಗ್ ಕೇಳಿದಾಗ ಯಾವ ನಂಬಿಕೆ ನಕ್ಷೆ ಬೇಕಾಗುತ್ತೆ? ಈಗ ಯಾವ ನಂಬಿಕೆ ನಕ್ಷೆ ಹಾಕ್ಬೇಕು? ಈಗ ನಾವು ನಂಬಿಕೆ ನಕ್ಷೆ ಹಾಕಿ ಸರ್ವೆ ನಂಬರ್ಗೆ ಮಾಡಕ್ಕಾಗುತ್ತಾ? ಸರ್ವೆ ನಂಬರ್ ಲೇಔಟ್ ಹೊಡೆಯಕ್ಕೆ ನಿಮ್ಮ ಸರ್ಕಾರಗಳು ಸಪೋರ್ಟ್ ಮಾಡಿದ್ ನೀವು, ನಿಮ್ಮ ರಾಜಕಾರಣಿಗಳೇ ಎಲ್ಲಾನು ಮಾಡಿದ್ದು ಲೇಔಟ್ಸ್ ಮಾಡ್ಬಿಟ್ಟು ಈಗ ಮಾರ್ಬಿಟ್ರೆ ನೀವೇ ಎಲ್ಲ ಸೇರ್ಕೊಂಡು ಮಾರಿದ್ರೆ ಯಾರೋ ಅಮಾಯಕರೆಲ್ಲ 10 ಲಕ್ಷ 20 ಲಕ್ಷಕ್ಕೆ ಸಿಕ್ತು ತಗೊಂಬಿಟ್ರು, ಕಟ್ಟಾಕ್ ಹೋಗ್ತಿದೆ. ಈಗ ಸರ್ವೆ ನಂಬರ್ ಅಲ್ಲಿ ಹೋಗ್ಬಿಟ್ಟು ಯಾವ್ದಾದ್ರು ಕರೆಂಟ್ ತಗೊಳಕ್ಕಾಗುತ್ತಾ? ಆಗೋದಿಲ್ಲ. ನೀವೇ ಹೇಳ್ತೀರಾ 2022ನೇ ಇಸ್ವಿಯಲ್ಲಿ 7ನೇ ತಿಂಗಳಲ್ಲಿ ಏನೊಂದು OCCCಗೆ ಏನೋ ಅವೆಲ್ಲ ಬೇರೆ ದಾಖಲಾತಿಗಳು 2 ಡಾಕ್ಯುಮೆಂಟ್ಸ್ ಸಾಕು ಅಂತ ಹೇಳ್ತಾ ಇದ್ದೀರಾ. ಏನೋ any 2 documents, site registration paper, Aadhaar card ಬೇಕು ಅಂತೇಳಿ ವಾಸ ದೃಢೀಕರಣ ಪತ್ರ ತೆಗೆದಾಗ ಇವೆಲ್ಲ ಗೊತ್ತಾಗಲ್ವಾ? ಈ ಹಿಂದೆ ಅವಧಿಯಲ್ಲಿ ಏನೇನು ನಾವು ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀರಿ, ಯಾವ ರೀತಿ ಅವ್ರಿಗೆ ಮುಂದಿನ ದಿನಗಳು ತೊಂದರೆ ಆಗುತ್ತೆ ಅನ್ನೋದು ಯೋಚನೆ ಇಲ್ದಿರ ನೀವೇ ಆದೇಶ ಮಾಡಿ ಇವಾಗ ಮತ್ತೆ ಅದನ್ನೇ ಜಾರಿ ಮಾಡ್ಬಿಟ್ರೆ ಸಾಮಾನ್ಯ ಜನಗಳು ಯಾವ ರೀತಿ ಬದುಕಬೇಕು? ಅದು ನೀವು ಪ್ರಶ್ನೆ ಮಾಡ್ಕೊಬೇಕು.
ಸರ್, ಇವಾಗ ನಿಮ್ಮ ಮನೆ ಪಕ್ಕದಲ್ಲಿ ಒಬ್ರು ಎಷ್ಟು ಜಾಗ ಇರುತ್ತೋ ಅಷ್ಟು ಜಾಗಕ್ಕೆ ಮನೆ ಕಟ್ಟಿದ್ದಾರೆ. ಇವಾಗ ನಿಮಗೆ ಮಾತ್ರ ಸೆಟ್ ಬ್ಯಾಕ್ ಬಿಟ್ಬಿಟ್ಟು ಮನೆ ಕಟ್ಟು ಅಂತಾರೆ, ಎಷ್ಟು ನ್ಯಾಯ ಸರ್ ಇದು?
ಹೌದು ಸರ್, ಕರೆಕ್ಟಾಗಿ ಹೇಳಿದ್ದೀರಾ. ಹಿಂದೆ ಅವಧಿಯಲ್ಲಿ ಅವ್ರು ಫುಲ್ ಸೈಟ್ ಕಟ್ಟಿದ್ದಾನೆ. ಈಗ ನಾನು 3 ಅಡಿ ಬಿಟ್ರೆ ಆ ಸೈಟ್ ಅವ್ನಿಗೆ ಅನುಕೂಲ ಆಗುತ್ತೆ, ನಮ್ಮ ಸೈಟ್ಗೆ ಏನು ಅನುಕೂಲ ಆಗುತ್ತೆ? ನಾವು 3 ಅಡಿ ಬಿಡ್ಬೇಕಾ? ನಮ್ಮ ಜಾಗ ವೇಸ್ಟ್ ಆಗುತ್ತೆ. ಈ ಗೊಂದಲದಲ್ಲೇನು ಸಿಲುಕಿಸಿದ್ದೀರಾ. ಇದನ್ನ ಒಂದು ಏಕರೂಪ ಕಾನೂನು ಮಾಡಿದ್ರ ಇಲ್ವಾ? ಇದು ತುಂಬಾ ಧೋರಣೆ ಸರ್ ಇದು.
ಸರ್, ಇವಾಗ 30/40 ನೀವು ರಿಜಿಸ್ಟರ್ ಮಾಡಿರ್ತಿದ್ದೀರಾ, ನೀವು ಸೆಟ್ ಬ್ಯಾಕ್ ಬಿಟ್ರೆ 480 ಸ್ಕ್ವೇರ್ ಫೀಟ್ ಜಾಗ ಬಿಡಬೇಕು. ಇನ್ನು 480 ಸ್ಕ್ವೇರ್ ಫೀಟ್ ಜಾಗ ಬಿಟ್ರೆ 720 ಸ್ಕ್ವೇರ್ ಫೀಟ್ ನಿಮ್ಗೆ ಜಾಗ ಉಳಿಯುತ್ತೆ. ಅದ್ರಲ್ಲಿ ನೀವು ಮನೆ ಕಟ್ಟಿದ್ರೆ ನಿಮ್ಗೆ 480 ಸ್ಕ್ವೇರ್ ಫೀಟ್ ಜಾಗ ವೇಸ್ಟ್ ಆಗುತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ
ಸೊ ಇದ್ರ ಬಗ್ಗೆ ನಾವು ಎಲ್ಲ ನಮ್ಮ ಆಸ್ತಿನೇ ಬೇರೆಯವ್ರಿಗೆ ಬಿಟ್ಕೊಟ್ಟು ನಾವು ಮನೆ ಕಟ್ಟುವ ಪರಿಸ್ಥಿತಿ ಬಂದು ಸುತ್ತಲೂ ಕಟ್ಟಿದ್ದಾರೆ. ಈಗ ಸೆಟ್ ಬ್ಯಾಕ್ ಬಿಡಿದಾರೆ, ನಾವು ಮಾತ್ರ ಬಿಟ್ಟು ಕಟ್ಟಿದ್ರೆ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ, ನಮ್ ದುಡ್ಡು ನಷ್ಟ ಆಗ್ತಾ ಇದೆ ಈ ವಿಚಾರದಲ್ಲಿ ತಗೊಂಡು.
ಸರ್? ಮುಂದಿನ ದಿನಗಳಲ್ಲಿ ನೀವೆಲ್ಲ ಅಂದ್ರೆ ಇವತ್ತೇನು ಮನೆಗಳು ಕಟ್ತಾ ಇದ್ದೀರಾ ಅಥವಾ ನೀವೊಂದು ಫ್ಯಾಕ್ಟರಿ ಕಟ್ತಾ ಇದ್ದೀರಾ, ಇನ್ನೊಂದು ಮತ್ತೊಂದು ಕಟ್ತಾ ಇದ್ದೀರಾ ಅಂದ್ರೆ ಇದೇ ರೀತಿಯಾಗಿ ಕರೆಂಟ್ ಕೊಡ್ಲಿದ್ರೆ ಮುಂದಿನ ನಿಮ್ಮ ನಡವಳಿಕೆಗಳು ಏನಿರುತ್ತೆ ಸರ್?
ಸರ್, ಮುಂದಿನ ನಡವಳಿಕೆ ಅನ್ನೋದು ಏನ್ ಈ ಗೌರ್ಮೆಂಟೇ ಅದನ್ನು ಒಪ್ಪೋಕ್ ರೆಡಿ ಇಲ್ಲ OCCCನ. ಆದ್ರೆ ಅಧಿಕಾರಿ ವರ್ಗದವರು, ಆದ್ರೆ KRC chairman ಅವರು, ಕಾರ್ಯದರ್ಶಿಗಳು ಮತ್ತೆ BBMP BESCOM ಇಲಾಖೆಗಳ ಅಧಿಕಾರಿಗಳು ಅಂದ್ರೆ KAS ಆಫೀಸರ್ಗಳು ಇವರು ಆದೇಶ ಓಡಿಸ್ಕೊಂಡು ಕಾನೂನು ಜಾರಿ ಮಾಡ್ಕೊಂಡಿದ್ದಾರೆ. ಇದು ಕರ್ನಾಟಕ ಸರ್ಕಾರದಲ್ಲಿ ಮೊನ್ನೆ DK Shivakumar ಸಾಹೇಬ್ರು ಹೇಳ್ತಾರೆ ಶಾಸನದಲ್ಲಿ, KRC ಅವ್ರು ಮಾಡಿದಾರಪ್ಪ, ನಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಆದ್ರೆ ಹೇಳ್ತಾ ಇದ್ರು ನೋಡಿ, ಇವತ್ತು KRC chairman ಇವ್ರು ಕೇಳಿದ್ರೆ ಇದು ನನಗೂ ಅದಕ್ಕೂ ಸಂಬಂಧ ಇಲ್ಲ, ಗೌರ್ಮೆಂಟ್ ಮಾಡಿದೆ ಅಂತ ಹೇಳ್ತಾರೆ. ಒಬ್ಬರ ಮೇಲೆ ಒಬ್ರು ತೋರ್ಸ್ಕೊಳೋದ್ ಬಿಟ್ಟು ಯಾರು ಇದಕ್ಕೆ ಮೂಲಭೂತವಾಗಿ ಅನುಕೂಲ ಮಾಡ್ಕೊಡ್ಬೇಕು ಅದನ್ನ ಮಾಡ್ಕೊಟ್ಟು ಒಂದು ರೀತಿ ನಿಯಮದಲ್ಲಿ ಹೋಗೋದಕ್ಕೆ ಸರ್ಕಾರ ಈ ಕೂಡಲೇ ಆದೇಶ ಮಾಡ್ಬೇಕು. ಯಾಕಂದ್ರೆ ಒಬ್ಬರ ಮೇಲೆ ಒಬ್ರು ತೋರ್ಸೋದ್ರಿಂದ ಇದು ಪ್ರಯೋಜನ ಇಲ್ಲ. ಯಾಕಂದ್ರೆ ಈ ಒಂದ್ 5 ತಿಂಗಳಲ್ಲಿ ಬೆಸ್ಕಾಂ ಆಗ್ಲಿ ಎಲ್ಲಾ ಕಂಪನಿಗಳಲ್ಲಿ ಕೋಟ್ಯಾಂತರ ರೂಪಾಯಿ ರೆವಿನ್ಯೂ ಕಲೆಕ್ಷನ್ ಆಗ್ಬೇಕು. ಸೊ ಸರಿ ಸುಮಾರು ಒಂದು ನನ್ನ ಪ್ರಕಾರ ಒಂದು 5,000 ಕೋಟಿ ಲಾಸ್ ಆಗಿರುತ್ತೆ ಡೆಪಾಸಿಟ್ ದುಡ್ಡೇನೆ. ಇವೆಲ್ಲ ನಷ್ಟ ಆದಾಗ ಸರ್ಕಾರಗಳು ಈಗಾಗಲೇ ಫ್ರೀ ಭಾಗ್ಯಗಳು ಕೊಟ್ಟಿದ್ದಾರೆ. ಆ ಫ್ರೀ ಭಾಗ್ಯಗಳಿಗೂ ದುಡ್ಡು ಉಣ್ಸಕ್ ಆಗ್ತಾ ಇಲ್ಲ, ಸಂಬಳ ಕೊಡದಿರೋ ಪರಿಸ್ಥಿತಿಗೆ ಬರ್ತಾ ಇದ್ದಾರೆ ಬೆಸ್ಕಾಂ ಅಲ್ಲಿ, ಮತ್ತೆ ಬಿಲ್ಗಳು ಪಾಸ್ ಆಗ್ತಾ ಇಲ್ಲ. ಈ ರೀತಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದೆ ಹೊರತು ಶೀಘ್ರವಾಗಿ ಇದನ್ನ ಪರಿಹಾರ ತಗೊಬೇಕು ಅಂತ ನಾನು ಮನವರಿಕೆ ಮಾಡ್ಕೊತೀನಿ ಸರ್ಕಾರಕ್ಕೆ.
ಸರ್, ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗೋ ಏನಾದರೂ ಐಡಿಯಾ ಇದೆಯಾ?
ಸರ್, ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಐಡಿಯಾ ಅಂದ್ರೆ ಯಾರು ಗ್ರಾಹಕರು ಯಾರೇ ಆಗ್ಲಿ ಮುಂದೆ ಬರ್ತಾ ಇಲ್ಲ ಈ ವಿಚಾರದಲ್ಲಿ ತಗೊಂಡ್ರೆ. ಅವ್ರು ಯಾರಾದ್ರೂ ಬಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ನಾವು ರೆಡಿಯಾಗಿರ್ತೀವಿ.
ಧನ್ಯವಾದಗಳು ಸರ್, thank you.
Nimma Vaani, ಇದು ಕನ್ನಡಿಗನ ಧ್ವನಿ.